ಪಜೂತಿ ಆದ್ನಿ, ಈ ಸೇಡ ಹೆಂಗ್ ತೀರಿಸ್ಕೋಬೇಕು ತಿಳಿತ್. ಶೆಟ್ರ ಅಂಗಡಿಗೆ ಹೋಗ್ತಾನ, ಅರ್ಪಾವ್ ತಗೋ ಅಲ್ಲಿ ಗಿರ್ಪಾವ್ ಚುನುಮರಿ ತಗೋತಾನ. ಸಂಗನ ಹೋದ ಕೆಲಸ ಏನಾತೋ ಗೆಳೆಯ ಅಂತೇಳಿ ಕುಲು ಕುಲು ನಕ್ಕೊಂತ ಬರ್ತಾನ. ಕಸ ಕಸ ತಿಂದ ಪಸಕನ ಉಗುಳಿದ್ರಾತ, ಆಗ ತೀರ್ತೈತ್ ನೋಡು ಮಣದಾಗಿನ ಶೇಡ.
ಅದಾತನೊಂದಿಗೆ
ಶೆಟ್ರ ಶೆಟ್ರ
ಪಾಪ ಯಾಕೋ
ಯಾಕೋ ಕದ ಹಾಕಿದಿರಲ್ಲ?
ಆತ ಮೂಡ್ಗಾಲ್ ಬಿಟ್ಟಿತ್ತಲ್ಲ ಅದಕ್ಕ.
ಹಾ ಹಾ ಹಾ
ಬಾ.
ಶೆಟ್ರ ಚುನುಮಾರಿ ಇದಾವ್ರಿ, ಹ್ಯಾಂಗ ಚೀಲ್ರಿ
ಓ ಅದಾವಲ್ಲ ಮೂರ್ನೂರ ಅರವತ್ತ.
ಕೊಡ್ರಿ ನೋಡೋಣ ಒಂದ್ ಗಿರ್ಪಾವ.
ನೀ ಅಪ್ಪನ ದೊಡ್ಡ ಅಪ್ಪ ಅಪ್ಪ ಹೊತ್ತು ಮನಿ ಅವ್ವ.
ಶೆಟ್ರ ಉಂಡಿದಾವನ್ರಿ?
ಓ ಊಟ ಮಾಡೇ ಬಂದಿಲ್ಲ.
ಊಟ ಅಲ್ರಿ, ಗೋಕಾಕಲ ಅಡ್ಕಿರಿ, ಗೋಕಾಕಲ ಅಡ್ಕಿ.
ಹಾ ಗೋಕಾಕ್ ಲಡಿಕೆ ಅದಾವಲ್ಲ.
ಹೌದ್ರಿ,
ಹಾಂ ಹಾಂ ಹಂಗೆ ಹಂಗೆ ಹನ್ನೊಂದು ನೂರು ರೂಪಾಯಿ ಕ್ವಿಂಟಲ.
ಹ್ಯಾಂಗ್ ಕ್ವಿಂಟಲ್ ರೀ? ನೋಡೋಣ ಕೊಡ್ರಿ ಒಂದು ಉಂಡ್ಯಾಗಿಂದ ಅರ್ಧ
ಚೀ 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 ತೋಪ
ತಗೋರಿ ಸೆಟ್ರ, ರೊಕ್ಕ ಎಷ್ಟಾತ್ ನೋಡ್ರಿ.
ಬ್ಯಾಡ ಹೋಗಪ್ಪ, ಯಾಕೆ ತಿಂದು ಹೋಗಾವತ್ತಲ್ಲ.
ಪಳಾರಂತೂ ತಗೊಂಡ್ಯ. ಸಂಗನ ಕಡೆಯಿಂದ ಕುಲು ಕುಲು ನಕ್ಕೊಂತ ಬರ್ತಿರ್ತಾನ. ಹೋದ ಕೆಲಸ ಏನಾತೋ ಗೆಳೆಯ ಅಂತೇಳಿ ಕಸ ಕಸ ತಿಂದ ಪಸಕ್ನ ಉಗುಳಿದ್ರಾತ. ಪೆಟ್ಗೆ ಮಾಸ್ತರನ ಒಂದು ಪದ ಅಂತಾನ ಕರಿ ನಾಲ್ಕರಾಗ ಸೂರ್ ಹಿಡಿಯ.
ಹಾ ಹಾ ಈಗ ಅನ್ರಿ.
ಯಾಟೋ ಲಗಳ್ಯಾರ ಗಂಗಾ, ಏನ ಬ್ಯಾರಿಕ್ಯೋ ಲಗಳ್ಯಾರ ಗಂಗಾ,
ಏನ ಕ್ಯಾಟೋ ಲಗಳ್ಯಾರ ಗಂಗಾ, ಏನ ಬೆರಿಕೋ ಲಗಳ್ಯಾರ ಗಂಗಾ,
ಏನ ಕ್ಯಾಟೋ ಲಗಳ್ಯಾರ ಗಂಗಾ, ಏನ ಬ್ಯಾರಿಕ್ಯೋ ಲಗಳ್ಯಾರ ಗಂಗಾ.
ಏನ ಕ್ಯಾಟೋ ಲಗಳ್ಯಾರ ಗಂಗಾ, ಏನ ಬೆರಿಕೋ ಲಗಳ್ಯಾರ ಗಂಗಾ.
ಸಂಜ್ಞಾನ ಸಲುವಾಗಿ ಮಾಡ್ಯಾಳೋ ಪಜ್ಯೋತಿ,
ಸಂಜ್ಞಾನ ಸಲುವಾಗಿ ಮಾಡ್ಯಾಳೋ ಪಜೋತೆ,
ಸಂಜ್ಞಾನ ಸಲುವಾಗಿ ಮಾಡ್ಯಾಳೋ ಪಜ್ಯೋತಿ.
ಸಂಜ್ಞಾನ ಸಲುವಾಗಿ ಮಾಡ್ಯಾಳೋ ಪಜೋತೆ.
ಎಲೆ
ಚಂಡಿನ ಮ್ಯಾಲ ಮುತ್ಯಾಳಲ್ಲ, ನನಗ ಬುದ್ಧಿ ಹೇಳಲ್ಲ.
ಏನ ಕೆಟ್ಟ
ಲಗಳರ ಗಂಗಾ ಏನ ಬೆರಿಕೋ ಲಗಳರ ಗಂಗಾ, ಏನ ಕ್ಯಾಟೋ ಲಗಳರ ಗಂಗಾ, ಏನ ಬೆರಿಕೋ ಲಗಳರ ಗಂಗಾ.
ಸಲುವಾಗಿ ಮಾಡ್ಯಾಳೋ ಪಜೋತೆ.
ಗಂಗನ ಸಲುವಾಗಿ ಮಾಡ್ಯಾಳೋ ಪಜೋತೆ. ಚಂಡಿನ ಮ್ಯಾಲ ಗೊತ್ತಾಳಲ್ಲ, ನನಗ ಬುದ್ಧಿ ಹೇಳಲ್ಲ. ಚಂಡ ಮ್ಯಾಲ ಗೊತ್ತಾಳಲ್ಲ, ನನಗ ಬುದ್ಧಿ ಹೇಳಲ್ಲ. ಏನ ಕೆಟ್ಟೋಲಗಳರ ಗಂಗಾ, ಏನ ಬೆರಿಕೋಲಗಳರ ಗಂಗಾ, ಏನ ಕೆಟ್ಟೋಲಗಳರ ಗಂಗಾ, ಏನ ಬೆರಿಕೋಲಗಳರ ಗಂಗಾ. ಕಿವಿಯಾಗಾಟಿ ಹಿಡದಾಳಲ್ಲ, ನನಗ ಬುದ್ಧಿ ಹೇಳಲ್ಲ. ಕಿವಿಯಾಗಂಟಿ ಹಿಂಡಾಳಲ್ಲ, ನನಗ ಬುದ್ಧಿ ಹೇಳಲ್ಲ. ಏನ ಕ್ಯಾಟೋಲಗಳರ ಗಂಗಾ, ಏನ ಬೆರಿಕೋಲಗಳರ ಗಂಗಾ.
ಪಳಾರಂತೂ ತಗೊಂಡೆ. ಸಂಗನ ಕಡೆಯಿಂದ ಹೋದ ಕೆಲಸ ಏನಾತೋ ಮಿತ್ರ ಅಂತೇಳಿ ಬರ್ತಿರ್ತಾನ. ಕಸ ಕಸ ತಿಂದು ಪಸಕ್ನ ಉಗುಳಿದ್ರಾತ. ಸಂಗನ ಏನ್ ಮಾಡ್ತೀಪ್ಪ, ಬೇಗ ಹೊರ ಬರುವಂತನಾಗು.
ಏನಪ್ಪಾ ಬರಣ್ಣ, ಗಂಗಾ ನನಗೆ ಕೊಟ್ಟ ಪಳಾರ್ ನೀನ ತಿನ್ನಾಕಲ್ಲ ಮಿತ್ರ.
ಇದೇನ್ ಮಾಡ್ತೀವಿ ಓ ಗೆಳೆಯ, ಜೋಳ ಚುಮ್ಮರಿ ನಿನಗ್ ಕೊಟ್ಟಾಳ ಗೋಕಾಕ್ ಲಡ್ಕಿ, ಹೇಳ್ತಾನ ಕೇಳ.
ಅದೇನ್ ಚಂದವಾಗಿ ಹೇಳ ಗೆಳೆಯ.
ಕೇಳಿ ನಾ ಹೋದೇನಲ್ಲ ಬಾಳ ಬಜಾರ್ದಿಂದ ಬುತ್ತಿ ಕಟ್ಟಿದ್ದ ನಿನ್ನ ಮರವಂದ. ಹೇಳ್ತಾನ ಕೇಳ ಮಿತ್ರ.
ಉಣ್ಣಾಕಿಟ್ಟಾಳಪ್ಪ ಬಾಳ ಕಿಮ್ಮತ್ತಿಂದ.
ದೇಶದೊಳ್ಳು ಹಾರುಗೊಪ್ಪ ಊರ ಚಂದ ವೀರೇಶನ ದಯಾದಿಂದ ನನಗ ಮುತ್ತ ಕೊಟ್ಟಾಳಪ್ಪ ಕಿಮ್ಮತ್ತಿಂದ. ನನಗ ಮುತ್ತ ಕೊಟ್ಟಾಳಪ್ಪ ಬಾರಿ ಕಿಮ್ಮತ್ತಿಂದ.
ಏನ್ ಚಂದ ಗೆಳೆಯ.
ಬಾಳ್ ಬಾಜಾರ್ ಹಿಡ್ದ ಗಚ್ಚಿನ ಕಟ್ಟಿ ಬೇವಿನ ಮರ ಇತ್ತು ಒಂದ.
ಅದೇನಲ್ಲ ಬಾಳ. ಏನ್ಪಾ ಮಿತ್ರ, ನೀ ಹೇಳಿದಂಗ ಹೋದ್ನಿ. ಗಚ್ಚಿನ ಕಟ್ಟಿ ಬೇವಿನ ಮರ ಅವ್ರ ಮನಿ ಮುಂದೆ ಎತ್ತು ಗೆಳೆಯ. ಇದು ಅಲ್ಲ ಚದರಂಗ ಚೌಡಿ ಗೊಂಬೆ ಗುಡಿ ಆಕಿ ಮಣಿ ಸರ್ತಾ ಸರ್ತಿತ್ತು ಗೆಳೆಯ. ಬಾಗಲ್ ಮುಂದೆ ಹೋಗಿ ನಿತ್ತ ಸಿಳ್ಳು ಹೊಡೆದಿನಿ ಗೆಳೆಯ. ತಂಗಿ ಕಡೆಯಿಂದ ಕುಲು ಕುಲು ನಕ್ಕೊಂತ ಕೈಯಾಗ ಒಂದು ಚಮ್ಗಿ ನೀರು ತಗೊಂಡ ಬಂದ್ ನೋಡು ಹೋ ಗೆಳೆಯ.
ಮುಂದೇನಾತೋ ಮಿತ್ರ?
ಏನ್ ಗೆಳೆಯ ಊಟ ಆತು ಊಟ?
ಏನ್ ಬಾಳಣ್ಣ ಊಟ ಏನೇನಾತು?
ಕರ್ಚಿಕಾಯಿ, ಸುಳ್ಳಿ ಹೋಳಿಗೆ, ಉಪ್ಪಿನಕಾಯಿ, ಹಪ್ಪಳ, ಸ್ಯಾಂಡಿಗೆ ತೊಪ್ಪು ನೋಡುವ ಗೆಳೆಯ. ಏನ ಹೆಂಗ್ ಗುಣಗುಣ ನಾರ್ತತ್ಯ
ಏನಪ್ಪಾ ಬಾಳಣ್ಣ ಇದೆಲ್ಲ ಯಾರಿಂದ?
ನಿನ್ನಿಂದನು ಹೋ ಮಿತ್ರ. ಗೆಳೆಯ, ನಿನಗೊಂದು ಮುತ್ತು ಕೊಟ್ಟಾಳ ಮುತ್ತ, ಭಾಳ ಕಿಮ್ಮತ್ತಿಂದ ತೆಳದ.
ಏನಪ್ಪಾ ಬಾಳಣ್ಣ, ನೀನಾದ್ರೂ ಬಡ ಬಾಳಣ್ಣ ಇದ್ದಿ, ಆ ಮುತ್ ನೀನ ಇಟ್ಕೊಂತವನಾಗು.
ಏನಪ್ಪಾ ಸಂಗನ, ತಂಗಿ ಮನಿಗೆ ಮ್ಯಾಗಿಂದ ಮ್ಯಾಗ ಹೋಗೋರು ಬರೋರು ದೇವ. ಸಂಗ್ಯಾ ಕೊಟ್ಟ ಮುತ್ತ ಭಾಳ ಇಟ್ಕೊಂಡಂತೇಳಿ ಮೂಗ್ ಮೂಗ್ ಹಂಗ್ಸಾಳ. ಈ ಮುತ್ತ ನಿನಗ ಸಲ್ತಕಪ್ಪ, ನೀನ ತಗೋ.
ಹಾಗಾದ್ರೆ ಸೆಲ್ಲೆದಾಗ ಹಾಕುವಂತವನ ಗೆಳೆಯ?
ಶಲ್ಯದಾಗ ಹಾಕುವಂತ ಮುತ್ತ ಅಲ್ಲಿ ಹೋ ಗೆಳೆಯದ.
ಹಾಗಾದ್ರೆ ಕಿಶದಾಗ ಇಡ್ಸುವಂತವನ ಗೆಳೆಯ?
ಏನಪ್ಪಾ ಸಂಗನ, ಹೇಳಿ ಕೇಳಿ ಮೊದಲ ತಲಬಗಾರ ಮನುಷ್ಯನೇ. ಯಾರ್ಯಾರ ತಂಬಾಕು ಕೊಡುವಾಗ ಆ ಮುತ್ತು ಕೊಟ್ಟೆ ಅಂದ್ರ ತಂಗಿ ಕೊಟ್ಟು ಗುರ್ತು ಏನು ಉಳಿತೈತಿ ಓ ಮಿತ್ರ.
ಮತ್ತೆ ಎಲ್ಲಿ ಇಡಿಸ್ತೀವ ಗೆಳೆಯ?
ಈಚೆ ಕಡೆ ಎಸ್ತಾನ ಬಾ ಗೆಳೆಯ. ಕುಂಡ್ರ ಸಂಗಣ್ಣ, ಹೇಳ ಸಂಗಣ್ಣ, ಕುಂಡ್ರ ಗೆಳೆಯ, ಹೇಳ ಗೆಳೆಯ.
ಇದೇನು ಬಾಳಣ್ಣ ನಿನ್ನ ಮುತ್ತ?
ಇದನ್ನೇನ್ ಮಾಡ್ತೀವಿ ಓ ಮಿತ್ರ, ನಾ ಸುಮ್ಮನ ಜೋಡಿಲಿನ ಮನುಷ್ಯ ಅಂತೇಳಿ ಆಕಿ ಕೈಯಾಗ ಪಾರ್ ಹೋದ ಬನ್ನಿ. ಜೇರ್ ಕಡ್ತಾ ನಿನ್ನಂತ ಒಂಟಿಲಿನ ಮನುಷ್ಯ ಆಗಿದ್ರ ಹ ಇಟ್ಟೋ ತಾಳೆ ಗುಡ್ಡಿ ಮ್ಯಾಗ ಮಾಡೋದು ಕರಿಕ್ ಬೀಳ್ತಿತ್ತು ಗೆಳೆಯ.
ಏನಪ್ಪಾ ಬಾಳಣ್ಣ, ಹಾಗಾದ್ರೆ ಆಕೆ ಸಹವಾಸನ ಸಾಕು. ನಿನ್ನ ಮನೆಗೆ ನೀ ಹೋಗು, ನನ್ನ ಮನೆಗೆ ನಾ ಹೊಕ್ಕನ.
ಆತ್ ಹೋ ಗೆಳೆಯ, ಹೋಗ್ತಾನ. ಸಂಗಣ್ಣ ಬಾರ್ಪಾ ಗೆಳೆಯ ಅಲ್ಲಿ.
ಯಾಕಪ್ಪ ಬಾಳಣ್ಣ?
ಒಂದ ಹೆಣ್ಣಿಗೆ ಕೆಡ್ಬೇಕಂತ, ಇಲ್ಲ ಒಂದು ಮಣ್ಣಿಗೆ ಕೆಡ್ಬೇಕಂತ ನೋಡು ಗೆಳೆಯ.
ಏನಪ್ಪಾ ಗೆಳೆಯ, ಮಣ್ಣಿಗೆ ಕೆಡೋದಂದ್ರೆ ಹೆಂಗ?
ಮಣ್ಣಿಗೆ ಕೆಡೋದಂದ್ರೆ ಗೆಳೆಯ, ಅಕ್ಕಂಡ ಕರ್ಕಿ ಹೊಲ ಇರ್ಬೇಕ, ನಾವು ನಂಬರ್ ನೆಗಲ ಚೆಲ್ಬೇಕ, ಆರು ಹುಡುವಲ್ಲಿ ಎಂಟು ಹೂಡ್ಯ ಕರ್ಕಿ ಹಸನು ಮಾಡಿ ಅದಕ್ಕೆ ಬಿತ್ತಿ ಬೀಜ ತೆಗೆದ ಆ ಬೆಳೆ ನಾವು ಊಟ ಮಾಡಿದ್ರ ಅದೊಂದು ಹೆಣ್ಣಿಗೆ ಕೆಟ್ಟಂಗೆ ನೋಡು ಮಿತ್ರ.
ಏನಪ್ಪಾ ಗೆಳೆಯ, ಮಣ್ಣಿಗೆ ಕೆಡೋದಂತೂ ತಿಳಿತ, ಇನ್ನು ಹೆಣ್ಣಿಗೆ ಕೆಡೋದಂದ್ರೆ ಹೆಂಗ ಗೆಳೆಯ?
ಹೆಣ್ಣಿಗೆ ಕೆಡೋದಂದ್ರೆ ಗೆಳೆಯ, ಒಂದು ಊರ ನಾಲ್ಕು ಮಂದಿ ಅಂತಂಬ್ರು ಇರ್ಬೇಕು, ಅದ್ರೊಳಗೆ ಒಬ್ಬಾಕೆ ಹೆಣ್ಮಗಳು ಇರ್ಬೇಕ. ಆ ಹೆಣ್ಣನ್ನು ತಂದು ನಾವು ಅಳಿದ್ರ ಅದೊಂದು ಹೆಣ್ಣಿಗೆ ಕೆಟ್ಟಂಗೆ ನೋಡು ಗೆಳೆಯ.
ಏನಪ್ಪಾ ಗೆಳೆಯ, ಮಣ್ಣಿಗೆ ಕೆಡೋದು ತಿಳಿತ, ಹೆಣ್ಣಿಗೆ ಕೆಡೋದನ್ನು ತಿಳಿತ, ಇನ್ನು ಸ್ವತಃ ನಾನ ಹೊಕ್ಕ ನೀನ್ ಮನೆಗೆ ಹೋಗುವಂತ ನಾವು
ಆತ್ ಹೋಗಿ ಬಾರಪ್ಪ ಗೆಳೆಯ.
ಹೇಳ್ತಾನೆ ಕೇಳ್ಗಂಗ.
ನೀ ಯಾಕ್ಲೆ ಗಂಗಾ ಏನಂತಿ ನಿನ್ನ ಮ್ಯಾಲ ನನ್ನ ಪ್ರೀತಿ, ಬಾಯಿ ತೆರೆದ ಕೇಳಿದ್ರ ಮುಗ ಮುರದ ಹೋಗ್ತೀನಿ.
ಹೇಳ್ತಾನೆ ಕೇಳ್ಗಂಗ.
ನಾ ಬಾಯಿ ತೆರೆದ ಕೇಳಿದರ ನಿನಗಿಲ್ಲ ಕಕಲಾತೇನ. ನನ್ನ ಹೆಂಡರ ಮಕ್ಕಳ ಸೇವಿಲ್ಲ ಹತ್ತೈತಿ ನಿನ್ನ ಭ್ರಾಂತಿ, ನನ್ನ ಹೆಂಡರ ಮಕ್ಕಳ ಸೇವಿಲ್ಲ ಹತ್ತೈತಿ ನಿನ್ನ ಭ್ರಾಂತಿ. ನಾ ತುಂಬಲ್ ಬಿದ್ದ ಕೇಳಿದ್ರ ನಿನಗಿಲ್ಲ ಕಕಲಾತೇನ. ನಾ ತುಂಬಲ್ ಬಿದ್ದ ಕೇಳಿದ್ರ ನಿನಗಿಲ್ಲ ಕಕಲಾತೇನ. ಇದು ಬಾಳ ದಿನ ಸ್ಥಿರವಲ್ಲ ಮೂರ ದಿನದ ಶಾಂತಿ, ಇದು ಬಾಳ ದಿನ ಸ್ಥಿರವಲ್ಲ ಮೂರ ದಿನದ ಶಾಂತಿ. ಆ ಯಮದೈತ್ರ ಒಯ್ಯುವಾಗ ಏನ ಕಟ್ಕೊಂಡ ಹೋಗ್ತೀನಿ.
ಹೌದ್ ಹೌದ್ ಹುಡುಗ.
ನಾಳೆ ಯಮದೈತ್ರ ಒಯ್ಯುವಾಗ ಏನ ಕಟ್ಕೊಂಡ ಹೋಗ್ತಿ. ನೀ ಒಲ್ಲೆ ನಂಬು ಬಗ್ಗೆ ಹೇಳ ಕೊಳತಾತಿ, ನೀ ಬಲ್ಲಿನೆಲ್ಲ ಬಡಿವಾರ ಕ್ವಾತಾತಿ.
ಭಾಗ್ಯ ಎಲ್ಲ.
ನೀ ಊರಾಗಿದ್ದ ಬಾಳೆ ಮಾಡು ಕಣ್ಕಣ್ಣ ಕಾಣಿಸ್ತಾತಿ. ನೀ ಊರಾಗಿದ್ದ ಬಾಳೆ ಮಾಡು ನನ್ನ ಕಣ್ಣ ಕಾಣಿಸ್ತಾತೇನ.
ನೀ ಯಕ್ಲೆ ಗಂಗಾ ಏನಂತಿ ನಿನ್ನ ಮ್ಯಾಲ ನನ್ನ ಪ್ರೀತಿ, ನೀ ಯಾಕ ಗಂಗಾ ಏನಂತಿ ನಿನ್ನ ಮ್ಯಾಲ ನನ್ನ ಪ್ರೀತಿ, ನಾ ಬಾಯಿ ತೆರೆದ ಕೇಳಿದರ ನಿನಗಿಲ್ಲ ಕಕಲಾತಿ.
ಏನೇ ಗಂಗಾ,
ಹಾ ಹಾ
ಇದು ಎರಡು ಮೂರು ದಿನ ಒಂದು ಸಂತಿ. ನಾಳೆ ಯಮ ಬಂದು ಕರ್ಕೊಂಡು ಹೋಗುವಾಗ ಏನು ಕಟ್ಕೊಂಡು ಹೋಗ್ತಿ?
ಹಾ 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 ಹಾ
ಸುಮ್ಮನೆ ನನ್ನ ಮಂಚಕ್ಕೆ ಬಂದು ಎಲೆ ತಿಂದು ಹೋಗುವಂತಳಗು.
ಪ್ರಿಯ ಹಿಂಗಂದೇನ್ರಿ ಸಂಘ ಹೇಳ್ತೀನಿ ಕೇಳ್ರಿ.
ಹೌದು ನೋಡು ಗಂಗಾ, ಅದೇನು ಚಂದವಾಗಿ ಹೇಳ ಗಂಗಾ.
ಹಾಯ್ ನೀಗೇನ್ ಗಂಟ ಬಿದ್ದ ಸಂಗ್ಯಾ ಹರ್ಲಿ ಹೊರ್ಲಾರೋ ನಾನಾ.
ಎನಗೇನ್ ಗಂಟ ಬಿದ್ದ ಸಂಗ್ಯಾ ಹರ್ಲಿ ಹೊರ್ಲಾರ್ಯೋ ನಾನಾನ,
ನೀ ಏನ ಗಂಟ ಬಿದ್ದ ಸಂಗ್ಯಾ ಹರ್ಲಿ ಹೊರ್ಲಾರೋ ನಾನಾ.
ನೀ ಏನ್ ಗಂಟ ಬಿದ್ದ ಸಂಗ್ಯಾ ಹರ್ಲಿ ಹೊರ್ಲಾರ್ಯೋ ನಾನಾನ.
ನಾ ಸುಣ್ಣ ತಿಂದ ನಾ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲಕಿಸ್ತೀಯೋ ನೀನಾ.
ನಾಳೆ ಸುಣ್ಣ ತಿಂದ ಸಂಗ್ಯಾ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಿಸಿದಿಯೋ ನೀನಾನ.
ನಾ ಸುಣ್ಣ ತಿಂದ ನಾ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲಕಿಸ್ತೀಯೋ ನೀನ.
ನಾಳೆ ಸುಣ್ಣ ತಿಂದ ಸಂಗ್ಯಾ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಿಸಿದಿಯೋ ನೀನಾನ.
ಸಂಗ್ಯಾ ಕಪ್ಪತ್ ಗುಡ್ಡ ಕಣ್ಣಿಗೆ ಛಾಯ ಹೋದೆ ನಿಂತಿಯೋ ನೀನ.
ಆ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಹಾದಿನಂತೀಯೋ ನೀನಾನ.
ಸಂಗ್ಯಾ ಕಪ್ಪತ್ ಗುಡ್ಡ ಕಣ್ಣಿಗೆ ಛಾಯ ಹೋದೆ ನಿಂತಿಯೋ ನೀನ.
ಇದು ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಹೋದಿನಂತೀಯೋ ನೀನಾನ.
ಅದ್ರಾಗೇನೇನು ಅದ್ರಾಗೇನೇನು ಊರಳಿಲ್ಲ ತಿಳಿದ ನೋಡಪ್ಪ ನೀನ.
ಇದ್ರಾಗೇನೇನು ಇದ್ರಾಗೇನೇನು ಹುರಳಿಲ್ಲ ಮೂರ ದಿನದ ಸಂತೀನ.
ಇದ್ರಾಗೇನೇನು ಹುಡುಗ ಏನೇನು ಊರಳಿಲ್ಲ ತಿಳಿದ ನೋಡಪ್ಪ ನೀನ.
ಇದ್ರಾಗೇನೇನು ಇದ್ರಾಗೇನೇನು ಹುರಳಿಲ್ಲ ಮೂರ ದಿನದ ಸಂತೀನ.
ನಿನ್ನ ಕೈಯ ಮುಗ್ದ ಹೇಳ್ತೇನೆ ಬೇಡಪ್ಪ ಎಂತ ನಡತೆ.
ನಿನ್ನ ಕೈ ಮುಗಿದ ಹೇಳ್ತೀನ ಬ್ಯಾಡಪ್ಪ ನಿನ್ನ ರೀತಿ,
ನಿನ್ನ ಕೈಯ ಮುಗ್ದ ಹೇಳ್ತೇನೆ ಬೇಡಪ್ಪ ಇಂತ ನಡತೆ.
ನಿನ್ನ ಕೈ ಮುಗಿದ ಕೇಳ್ತೀನಿ ಬ್ಯಾಡಪ್ಪ ಇಂಥ ಕೆಲಸನ.
ಇದು ಬಾಳ ದಿನ, ಇದು ಬಾಳ ದಿನ ನಡಿಯಾಕಿಲ್ಲ, ಕೆಟ್ಟ ಹಾದಿಯೋ ನೀನ.
ಇದು ಬಾಳ ದಿನ, ಇದು ಬಾಳ ದಿನ ನಡ್ಯಾಕಿಲ್ಲೋ ಕೆಟ್ಟ ಹೋದಿಯೋ ನೀನಾನ.
ನೋಡು ಸಂಘ, ಕಪ್ಪದ ಗುಡ್ಡ ಕಣ್ಣಿಗೆ ಬಾಳ ಚಂದ, ಅದ್ರ ಹೊಳಕ ನೋಡ್ರ ಕಲ್ಲೆಷ್ಟೋ ಮುಳ್ಳೆಷ್ಟೋ. ನಾ ಸುಣ್ಣ ತಿಂದ ಮಂಗನ ಹಲಕಿಸ್ಕೊಂಡ್ ಹಿಂಗ ಅಡ್ಡಾಡಿ ಸುಮ್ಮನೆ ಹೊರಟು ಹೋಗಂತ ನಾವು.
ಗಂಗಾ ಹೇಳ್ತೇನೆ ಕೇಳು.
ಸಂಘ ಚಂದವಾಗಿ ಹೇಳ್ರಿ.
ಗಂಗಾ ಹೇಳ್ತೇನೆ ಕೇಳು.
ನಿನ್ನ ವರನ ನೋಡಿ ಮುಚ್ಚಾವ ಕಣ್ಣ, ಇಂಥ ವರ್ತಿ ನೋಡಲರೆನು ವರನಾನ. ತಡಯಕ ನಡಿ ಗೆಳತಿ ಮನೆಗೆ ಹೋಗಬೇಡ ನೀ ತಿರುಗಿ, ಬಾಬಾ ಸಖಿ ಹೋಗೋನು ಪಡ ಸಾಲಿಗೇನ. ಬಾಬಾ ಸಖಿ ಹೋಗೋನು ಪಡ ಸಾಲಿಗೆ. ಪರಿಯನ್ನ ನಡಸನ್ನ ನಿನ್ನ ವರನ ನೋಡಿ ಮುಚ್ಚಾವು ಕಣ್ಣ, ಇಂಥ ವರ್ತಿ ನೋಡಲಾರೆನು ವರನ.
ಏನೇ ಗಂಗಾ,
ಹಾ
ಏನೇ ಗಂಗಾ, ನಿನ್ನ ನಡ ಸಣ್ಣ ನಾಗರ ಬಣ್ಣ ನೋಡ
ಹಾ ಹಾ ಹೇಳ್ರಿ. ಹಾ ಹಾ
ನನ್ನ ಮನಸ್ಸಿಗೆ ಎಲ್ಲಷ್ಟು ಸಮಾಧಾನ ಇಲ್ಲ.
ಹಾ
ನೀ ಏನು ಹೇಳಿದ್ರು ನಾ ಬಿಡುದಿಲ್ಲ. ಸುಮ್ಮನೆ ನನ್ನ ಮೇಲ್ಮಂಚಕ್ಕೆ ಬಂದು ಎಲ್ಲಿ ತಿಂದು ಹೋಗುವಂತಳಾಗು.
ಸಂಘ ಹಿಂಗಂದೇನ?
ಹೌದು ನೋಡು ಗಂಗಾ, ಅದೇನು ಚಂದವಾಗಿ ಹೇಳ ಗಂಗಾ.
ಸಂಘ ಹೇಳ್ತೀನಿ ಕೇಳ್ರಿ. ಹೇಳಬ್ಯಾಡ ಹೋಗೋ ನಿನ್ನ ದೊಡ್ಡೆ ತಣ್ಣ, ಹೇಳಬ್ಯಾಡ ಹೋಗೋ ನಿನ್ನ ದೊಡ್ಡೆ ತಣ್ಣ, ಕಂಡ ಬಂದಿನಿ ಯಾವ ದೇವಸ್ಥಾನ. ಸಂಖ್ಯೆ ಹೇಳಬೇಡ ಹೋಗೋ ನಿನ್ನ ದೊಡ್ಡ ಸ್ಥಾನ.
ಹಾ ಹೇಳ್ಬ್ಯಾಡು ಸಂಖ್ಯಾ ಇಂತ ದೊಡ್ಡ ಸ್ಥಾನ, ಹೇಳ್ಬ್ಯಾಡು ಸಂಘ ಇಂತ ದೊಡ್ಡ ಸ್ಥಾನ, ಕಂಡ ಬಂದೇನೋ ಯಾವ ದೇವಸ್ಥಾನ, ಹೆಣ್ಣಿಗಾಗಿ ಕೆಟ್ಟವದು ರಾವಣ.
ಹೇಳಬ್ಯಾಡ ಹೋಗೋ ನಿನ್ನ ದೊಡ್ಡ ಸ್ಥಾನ, ಹೇಳಬ್ಯಾಡ ಸಂಖ್ಯಾ ನಿನ್ನ ದೊಡ್ಡ ಸ್ಥಾನ, ಕಂಡ ಬಂದಿನಿ ಯಾವ ದೇವಸ್ಥಾನ. ಸಂಖ್ಯೆ ಹೇಳಬೇಡ ಹೋಗೋ ನಿನ್ನ ದೊಡ್ಡ ಸ್ಥಾನ.
ಹಾ ಹೇಳ್ಬ್ಯಾಡು ಸಂಖ್ಯಾ ಇಂತ ದೊಡ್ಡ ಸ್ಥಾನ, ಹೇಳ್ಬ್ಯಾಡು ಸಂಖ್ಯಾ ಇಂತ ದೊಡ್ಡ ಸ್ಥಾನ, ಕಂಡ ಬಂದೇನೋ ಯಾವ ದೇವಸ್ಥಾನ, ಹೆಣ್ಣಿಗಾಗಿ ಕೆಟ್ಟವದು ರಾವಣ.
ಆ ಅಂಗಿಕೇಶ ಜಡತೆಯ ಕಂಡೋ ನನ್ನ, ಅಂಗಿಕೇಶ ಜಡತೆಯ ಕಂಡೋ ನನ್ನ, ಅರೆದವರು ಅನ್ನ ಬೇಕ ರೂಪಾಯನ, ಖಾಲಿ ಸುಣ್ಣದ ಕಾಯಿ ಬಡ್ದಾಡ್ತಾವೋ ಜನಪನ. ಸಂಗ ಹೇಳ.
ಅಂಗಿ ಕಿಸೆ ಜಾಡಸ್ತೀಯೋ ಕಂಡ ನನ್ನ, ಅಂಗಿ ಕಿಸೆ ಜಾಡಸ್ತೀಯೋ ಕಂಡ ನನ್ನ, ಅರೆದವ್ರ ಅನಬೇಕೋ ರೂಪಾಯನ, ಖಾಲಿ ಸುಣ್ಣದ ಕಾಯಿ ಬಡದಾಡ್ಸ್ತೀಯೋ ಜನಪನ.
ಆ ಅಂಗಿಕೇಶ ಜಡತೆಯ ಕಂಡೋ ನನ್ನ, ಅಂಗಿಕೇಶ ಜಡತೆಯ ಕಂಡೋ ನನ್ನ, ಅರೆದವರು ಅನ್ನ ಬೇಕ ರೂಪಾಯನ, ಖಾಲಿ ಸುಣ್ಣದ ಕಾಯಿ ಬಡ್ದಾಡ್ತಾವೋ ಜನಪನ.
ಹಾ ಅಂಗಿ ಕಿಸೆ ಜಾಡಸ್ತೀಯೋ ಕಂಡ ನನ್ನ, ಅಂಗಿ ಕಿಸೆ ಜಾಡಸ್ತೀಯೋ ಕಂಡ ನನ್ನ, ಅರೆದವ್ರ ಅನಬೇಕೋ ರೂಪಾಯನ, ಖಾಲಿ ಸುಣ್ಣದ ಕಾಯಿ ಬಡದಾಡ್ಸ್ತೀಯೋ ಜನಪನ.
ನೋಡ್ ಸಂಗ್ಯಾ, ಈಗ ನಾ ಈ ಏರ್ಪಕ್ಸ್ ಅಂತ ನೋಡಿದ್ರ ನಿನ್ನ ತಡ ಮಾಡ್ದ ಪೀಸ್ ಪೀಸ್ ಮಾಡಿದಾರ. ಅದನ್ನೆಲ್ಲ ತಗೊಂಡ್ ಏನ್ ಮಾಡ್ತೀಯಪ್ಪ, ಮನಿ ಹಿಡ್ದು ಬಾಳೆ ಮಾಡಂತ ನಾವು.
ಗಂಗಾ ಹೇಳ್ತೇನೆ ಕೇಳು.
ಸಂಘ ಚಂದವಾಗಿ ಹೇಳ್ರಿ.
ಆ ಬಿಡುದಿಲ್ಲ ಗಂಗಾ ನಿನ್ನ, ನಿನ್ನ ಸಲುವಾಗಿ ಹೋಗಲಿ ನನ್ನ ಪ್ರಾಣ, ಕೆಳ ಗಂಗಾ ನಿನ್ನ. ಬಿಡುದಿಲ್ಲ ಗಂಗಾ ನಿನ್ನ, ನಿನ್ನ ಸಲುವಾಗಿ ಹೋಗಲಿ ನನ್ನ ಪ್ರಾಣ, ಕೆಳ ಗಂಗಾ ನಿನ್ನ.
ಎಷ್ಟು ಹೇಳಿದರೆ ನಾ ಕೇಳವನಲ್ಲ ನಾನ, ಎಷ್ಟು ಹೇಳಿದರೆ ನಾ ಕೇಳವನಲ್ಲ ನಾನ, ಬಿಡುದಿಲ್ಲ ಗಂಗಾ ನಿನ್ನ, ನಿನ್ನ ಸಲುವಾಗಿ ಹೋಗಲಿ ನನ್ನ ಪ್ರಾಣ ಕೆಳಗಂಗಾ ನಿನ್ನ. ಶಾಪುರ ಶಂಕರನ ಪಾದ ಮುಟ್ಟೇಳುವೆನ, ಶಾಪುರ ಶಂಕರನ ಪಾದ ಮುಟ್ಟೇಳುವೆನ, ಬಿಡುದಿಲ್ಲ ಗಂಗಾ ನಿನ್ನ, ನಿನ್ನ ಸಲುವಾಗಿ ಹೋಗಲಿ ನನ್ನ ಪ್ರಾಣ ಕೆಳಗಂಗಾ ನಿನ್ನ.
ಏನೇ ಗಂಗಾ,
ಹಾ ಹಾ
ಏನೇ ಗಂಗಾ, ನೀ ಎಷ್ಟು ಹೇಳಿದ್ರು ನಾ ಕೇಳೋದಿಲ್ಲ.
ಹಾ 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 ಹಾ
ಇದು ಅಲ್ದ ಶಾಪುರ್ ಶಂಕರ್ನ ಯಾರು ಹೇಳುವೆನು, ಸುಮ್ಮನೆ ನನ್ನ ಮನ್ಸಕ್ಕೆ ಬಂದು ಎಲ್ಲ ತಿಂದು ಹೋಗುವಂತವಳಾಗು.
ಹಾ ಸಂಘ ಹೇಳ್ತೀನಿ ಕೇಳ್ರಿ.
ಅದೇನ್ ಚಂದವಾಗಿ ಹೇಳ ಗಂಗಾ.
ಆಯ್ ಯಾರ ವಾಸಣ್ಣ ಪೋರಾಯ್ ಬಂದ ನಿಂತಿ ನನ್ನ ಎದುರೇ, ಯಾರ ವಾಸಣ್ಣ ಪೋರಾಯ್ ಬಂದ ನಿಂತಿದ್ಯೋ ಎದುರೇ, ಆದರ ಮಾಟ ಬಾಳಲ್ಲೋ ಸರಿಯೋ ದೂರ.
ಯಾರವ ಸಣ್ಣ ಪೂರ ಬಂದ ಕೇಳ್ತಿ ನನ್ನ ಇದರ, ಯಾರವೋ ಸಣ್ಣ ಪೂರ ಬಂದ ಕೇಳ್ತಿ ನನ್ನ ಇದರ, ಆದರ ಮಾಡವಳಲ್ಲೋ ಸರಿಯೋ ದೂರ.
ಯಾರ ವಾಸಣ್ಣ ಪೋರಾಯ್ ಬಂದ ನಿಂತಿದೋ ಎದುರೇ, ಯಾರ ವಾಸಣ್ಣ ಹುಡುಗ ಬಂದ ನಿಂತಿದೋ ಎದುರೇ, ಆದರ ಮಾಟ ಬಾಳಲ್ಲೋ ಸರಿಯೋ ದೂರ.
ಯಾರವ ಸಣ್ಣ ಪೂರ ಬಂದ ಕೇಳ್ತಿ ನನ್ನ ಇದರ, ಯಾರವೋ ಸಣ್ಣ ಪೋರ ಬಂದ ಕೇಳ್ತಿ ನನ್ನ ಇದರ, ಆದರ ಮಾಡವಳಲ್ಲೋ ಸರಿಯೋ ದೂರ.
ಗಾಂಡೋಳ ಬಾಳೆರನೆ ತರಬೇ ಕೇಳುವುದಲ್ಲೇ, ಗಾಂಡೋಳ ಬಾಳೆರನೆ ತರಬೇ ಕೇಳುವುದಲ್ಲ, ಆದರ ಮಾಟವಳಲ್ಲೋ ಸರಿಯೋ ದೂರ.
ಗಂಡುಳ್ಳ ಬಾಲರನ ತರಬಿ ಕೇಳುವುದಲ್ಲೋ, ಗಂಡುಳ್ಳ ಬಾಲರನ ತರಬಿ ಕೇಳುವುದಲ್ಲೋ, ಆದರ ಮಾಡವಳಲ್ಲೋ ಸರಿಯೋ ದೂರ.
ವೀರಪಾಕ್ಷಿ ಬಸವಂತೆ ನೋಡಿದರಾಗಿ ಮಾತೆ, ವೀರಪಾಕ್ಷಿ ಬಸವಂತೆ ಕೇಳಿದರಾಯಿ ಮಾತೆ, ಕಡದ ಹಾಕ್ಯಾರೋ ನಿನ್ನ ಸರಿಯೋ ದೂರ. ಸಂಗ ಕೇಳು.
ವಿರೂಪಾಕ್ಷಿ ಬಸವಂತ ಕೇಳಿದರಾಯಿ ಮಾತಾ, ವಿರೂಪಾಕ್ಷಿ ಬಸವಂತ ಕೇಳಿದರಾಯಿ ಮಾತ, ಕಡದ ಹಾಕ್ಯಾರೋ ನಿನ್ನ ಸರಿಯೋ ದೂರ. ಮತ್ಯಾರಾದ್ರ ಬೀಡಾಕಿಲ್ಲೋ ಕಿತ್ತರ ಬಾಯಾಗಿನ ಹಲ್ಲ, ಮತ್ಯಾರಾದ್ರ ಬೀಡಾಕಿಲ್ಲೋ ಕಿತ್ತರ ಬಾಯಾಗಿನ ಹಲ್ಲ, ಹಾದರ ಮಾಡವಳಲ್ಲೋ
ಸರಿಯೋ ದೂರ.
ಮತ್ಯಾರಾದ್ರ ಬೀಡಾಕಿಲ್ಲೋ ಕಿತ್ತರ ಬಾಯಾಗಿನ ಹಲ್ಲ, ಮತ್ಯಾರಾದ್ರ ಬೀಡಾಕಿಲ್ಲೋ ಕಿತ್ತರ ಬಾಯಾಗಿನ ಹಲ್ಲ, ಹಾದರ ಮಾಡವಳಲ್ಲೋ ಸರಿಯೋ ದೂರ, ಹಾದರ ಮಾಡವಳಲ್ಲೋ ಬಾವಿ ಮಲ್ಲೇಶ ಬಲ್ಲ, ಹಾದರ ಮಾಡವಳಲ್ಲೋ
ಮಾದೇ ಮಲ್ಲೇಶ ಬಲ್ಲ
ಕವಿಯಪ್ಪನ ಹೇಳಿದಾನು ಹೊಸ ಚಾಲ.
ಗಂಗಾ ಹೇಳು.
ನೋಡು ಸಂಗ, ನನ್ನ ಈಗಲೇ ಹಿರಿಯ ಪಕ್ಷ ಅಂತ ನೋಡಿದ್ರ ನಿನ್ನ ತಡ ಮಾಡದ ಹೆಡಿಗೆ ತುಂಬ್ತಾನ. ಅಲ್ಲ, ಗಂಡು ಹೆಣ್ಣು ಮಕ್ಕಳನ್ನ ತರ್ಬೋದು ಚಲೋವಲ್ಲ, ಮಾಡಿಕೊಂಡಾಗ ಹೆಂಡತಿ ಕೂಡ ಕೂಡಿಕೊಂಡು ಬಾಳೆ ಮಾಡಂತ ನಾವು.
ಗಂಗಾ ಹೇಳ್ತೇನೆ ಕೇಳುವಂತಾಳ.